ಇಡೀ ಜಗತ್ತಿಗೆ ಇವತ್ತು ಸಾಮಾಜಿಕ ನ್ಯಾಯ ಕೊಟ್ಟಂತದ್ದು ಮತ್ತೆ ಪ್ರಜಾಪ್ರಭುತ್ವದ ಒಂದು ಪರಿಕಲ್ಪನೆ ಕೊಟ್ಟಂತದ್ದು ನಮ್ಮ ಬಸವ ಕಲ್ಯಾಣ ಅನುಭವ ಮಂಟಪ ಹೀಗಾಗಿ ಅನುಭವ ಮಂಟಪದಿಂದ ಇವತ್ತು ಚಾಮರಾಜನಗರದವರೆಗೆ ಈ ಮಾನವ ಸರಪಳಿ ಇವತ್ತು ನಡೀತದೆ ಇದರ ಉದ್ದೇಶ ಸುಮಾರು ಎರಡು ಸಾವಿರ ಎಂಟುನೂರು ಕಿಲೋಮೀಟರ್ ಇಡೀ ಅನುಭ ಮಂಟಪದಿಂದ ಚಾಮರಾಜನಗರದವರೆಗೆ ಎರಡು ಸಾವಿರ ಎಂಟುನೂರು ಕಿಲೋಮೀಟರ್ ಆಗುತ್ತೆ ಬೀದರ್ ಜಿಲ್ಲೆಯಲ್ಲಿ ಬಸು ಕಲ್ಯಾಂಡ್ ದಿಂದ ಉಮಾಬಾದ್ ನ ವರೆಗೆ ನಲವತ್ತೈದು ಕಿಲೋಮೀಟರ್ ಆಗ್ತದೆ ಈ ನಲವತ್ತೈದು ಕಿಲೋಮೀಟರ್ ಸುಮಾರು ನಲ್ವತ್ತ ಸಾವಿರ ಜನ ಅದಕ್ಕಿಂತಲೂ ಜಾಸ್ತಿ ಜನ ಈ ಒಂದು ಮಾನವ ಸರ್ಪಳಿ ಪ್ರಜಾಪ್ರಭುತ್ವ ದಿನಾಚರಣೆಯ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿದ್ದಾರೆ ಈಗಾಗಲೇ ನಾನು ಒಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದೇನೆ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರೂ ಸೇರಿ ಸುಮಾರು ಸಭೆಗಳನ್ನು ಮಾಡಿ ಎಲ್ಲಾ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಶಾಸಕರುಗಳು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ಇಲಾಖೆಯವರು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು ಶಿಕ್ಷಣ ಇಲಾಖೆ ಇರ್ಬೋದು ಪೊಲೀಸ್ ಇಲಾಖೆ ಇರ್ಬೋದು ಕಂದಾಯ ಇಲಾಖೆ ಇರ್ಬೋದು ಇಲ್ಲಿರುವಂತಹ ಎಲ್ಲಾ ಇಲಾಖೆಯ ಸರ್ಕಾರಿ ನೌಕರರು ಅದರ ಜೊತೆಯಲ್ಲಿ ಸ್ವಯಂ ಸೇವಾ ಸಂಸ್ಥೆಗಳು ಕನ್ನಡ ಪರ ಸಂಘಟನೆಗಳಿರ್ಬೋದು ದಲಿತ ಪರ ಸಂಘಟನೆಗಳಿರ್ಬೋದು ಇವತ್ತು ಇತರ ಏನು ಎನ್ ಸರ್ಕಾರಿ ಸರ್ಕಾರೇತರ ಸಂಘ ಸಂಸ್ಥೆಗಳು ಅವರೆಲ್ಲರಿಗೆ ಈ ನಾವು ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ಆಹ್ವಾನ ಮಾಡಿದ್ದೇವೆ ನಮ್ಮ ಸಭೆಯಲ್ಲಿ ಅವರು ಇವತ್ತು ನಾವು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಇದರ ಉದ್ದೇಶ ನಮ್ಮ ಸಂವಿಧಾನದ ಸದಾಶಯಗಳೇನಿದೆ ಇವತ್ತು ಸ್ವಾತಂತ್ರ್ಯ ಸಮಾನತೆ ಸಹೋದರತ್ವ ಸಹಬಾಳ್ವೆ ಇವತ್ತೆಲ್ಲ ಕಡೆ ನಾವೆಲ್ಲರೂ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಬಾಯಿ ಬಾಯಿ ಅಂತ ಹೇಳಿ ವಿವಿಧ ಏಕತೆ ಅಂತ ನಾವೇನು ಹೇಳ್ತಾ ಇದ್ದೀವಿ ಅದನ್ನು ತೋರಿಸಿಕೊಡುವಂಥದ್ದು ಸಂವಿಧಾನದ ಆಶಯಗಳನ್ನು ಅನುಷ್ಠಾನಕ್ಕೆ ತರುವಂತಹ ರೀತಿಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಏನು ಆದರ್ಶಗಳನ್ನು ಕೊಟ್ಟಿದ್ದಾರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಏನು ಸತ್ಯ ನ್ಯಾಯ ನೀತಿ ಅನ್ನುವಂತಹ ವಿಚಾರಗಳನ್ನು ನಮಗೆ ಹೇಳಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಎಲ್ಲಾ ಸಾರ್ವಜನಿಕರಿಗೆ ಮತ್ತೆ ಪುನಃ ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಶಾಂತಿ ಸಮಾಧಾನ ಇಲ್ಲಿರಬೇಕು ದ್ವೇಷ ಆಗಲಿ ಮತಾಂಧತೆ ಆಗಲಿ ಇರಬಾರ್ದು ಆ ನಿಟ್ಟಿನಲ್ಲಿ ದೇಶದ ಐಕ್ಯತೆ ಏಕತೆ ಅಖಂಡತೆಯನ್ನು ಕಾಪಾಡಿಕೊಂಡು ಬಲಿಷ್ಠವಾದಂತಹ ಒಂದು ರಾಷ್ಟ್ರ ನಿರ್ಮಾಣ ಆಗ್ಲಿಕ್ಕೆ ಪೂರಕವಾಗಲಿ ಅನ್ನುವಂತಹ ರೀತಿಯಲ್ಲಿ ಇವತ್ತು ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಆಚರಿಸ್ತಾ ಇದ್ದೀವಿ ಅದಕ್ಕೆ ಈ ಕಾರ್ಯಕ್ರಮ ಇವತ್ತು ಹದಿನೈದನೇ ತಾರೀಕಿಗೆ ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ನೂತನ ಅನುಭವ ಮಂಟಪದ ಹತ್ತಿರ ವೇದಿಕೆ ಕಾರ್ಯಕ್ರಮ ಮೂಲಕ ರಾಜ್ಯದಂತಾದ್ಯಂತ ಒಂದೇ ಸಮನೆ ಇದಕ್ಕೆ ಚಾಲನೆ ಆಗ್ತಾ ಇದೆ